Audio Jungle. Audio Jungle.
ಇರಿ, ಪ್ರೆಸ್ ಮುಗಿಸ್ಬಿಡ್ತೇನೆ ಎರಡು ನಿಮಿಷ. ಆಮೇಲೆ
ಗದಗ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಕಚೇರಿ ನಡೆದಂಥ ಪತ್ರಿಕಾಗೋಷ್ಠಿಗೆ ಇವತ್ತಿನ ದಿವಸ ಮಾಜಿ ಮುಖ್ಯಮಂತ್ರಿಗಳು, ಹಾವೇರಿ ಗದಗ ಲೋಕಸಭೆ ಅಭ್ಯರ್ಥಿಗಳಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಬಂದಿದ್ದಾರೆ. ಅವರ ಈ ಪತ್ರಿಕಾಗೋಷ್ಠಿ ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಅಧ್ಯಕ್ಷರಾದ ರಾಜು ಕೋಡಿ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರು ಆದಂಥ ಸನ್ಮಾನ್ಯ ಸಿ ಸಿ, ಅದೇ ರೀತಿಯಾಗಿ ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಎಸ್ ವಿ ಸಂಕಲ್ ಸರ್ ಅವರು ಕೂಡ ಈ ಸಭೆಗೆ ಸ್ವಾಗತ ಮಾಡ್ತಾ ಇಲ್ಲಿ ಆದಂಥ ಎಲ್ಲ ಪತ್ರಿಕಾ ಸ್ವಾಗತಿಸಿ ಈಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತ.
ಕರ್ನಾಟಕದ ಎರಡು ಹಂತದ ಚುನಾವಣೆ ಮೇ ಏಳನೇ ತಾರೀಕು ಮುಕ್ತಾಯ ಆಗಿದೆ ಮತ್ತು ದೇಶದ ನಾಲ್ಕನೇ ಹಂತದ ಚುನಾವಣೆ ಕೂಡ ಮುಕ್ತಾಯ ಆಗಿದೆ. ಇನ್ನು ಮೂರು ಹಂತದ ಚುನಾವಣೆ ಆಗಬೇಕಾಗಿದೆ. ಎರಡರ ಮಧ್ಯೆ ಹಲವಾರು ರಾಜಕೀಯ ಬೆಳವಣಿಗೆಗಳನ್ನು, ಹೇಳಿಕೆಗಳನ್ನು ನಾವು ನೋಡ್ತೇವೆ. ಭಾರತೀಯ ಜನತಾ ಪಕ್ಷ ಇವತ್ತು ನಾಲ್ಕು ಹಂತದ ಚುನಾವಣೆಯಲ್ಲಿ ತನ್ನ ಬಹುಮತಕ್ಕೆ ಏನು ಬೇಕೋ ಆ ಬಹುಮತದ ಸಂಖ್ಯೆಯನ್ನು ಮುಟ್ಟಿದೆ. ಇನ್ನು ಮೂರು ಹಂತದಲ್ಲಿ ಎನ್ ಡಿ ಎ ನಾಲ್ಕುನೂರು ಸಂಖ್ಯೆ ದಾಟೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇದನ್ನು ಅರಿತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಇತರ ವಿರೋಧ ಪಕ್ಷಗಳು ಜನರಲ್ಲಿ ಗೊಂದಲವನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡೋ ಪ್ರಯತ್ನ ಮಾಡ್ತಾ ಇದೆ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, if you can't convince the people, you confuse the people. Rahul Gandhi ಸಮೇತವಾಗಿ ಇವತ್ತು ಕೇಜ್ರಿವಾಲ್ ಸಮೇತವಾಗಿ ಎರಡು ವಿಚಾರಗಳನ್ನು ಭಾಳ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಮೊದಲನೇದು, ನಾಲ್ಕುನೂರು ಆಗೋದಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಸಿಗೋದಿಲ್ಲ ಅನ್ನುವಂಥದ್ದು. ಎರಡನೇದು, ಇವರು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ ಅಂತ ಪದೇ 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 ಹೇಳ್ತಾರೆ. ಮೊದಲನೇದಕ್ಕಾಗಿ ಇವತ್ತು ನಾವು ಸ್ಪರ್ಧೆ ಮಾಡಿರುವಂಥ ಸೀಟುಗಳಲ್ಲಿ ಎಲ್ಲೆಲ್ಲಿ ಗೆಲ್ತೀವಿ ಅನ್ನೋದು ನಮ್ಮಲ್ಲಿ ಭಾಳ ಸ್ಪಷ್ಟತೆ ಇದೆ. ನಾನು ಕಾಂಗ್ರೆಸ್ ಮಿತ್ರ ಪಕ್ಷಕ್ಕೆ ಹೇಳಕ್ಕೆ ಇಚ್ಛೆಪಡ್ತೇನೆ, ನೀವು ಎಷ್ಟು ಗೆಲ್ತೀರಿ, ಯಾವ್ಯಾವ ರಾಜ್ಯದಲ್ಲಿ ಮತ್ತು ಎಲ್ಲೆಲ್ಲಿ ಗೆಲ್ತೀರಿ ಅನ್ನೋದನ್ನು ಸ್ಪಷ್ಟತೆ ಕೊಡಿ. ಜನರಿಗೆ ಸುಮ್ಮನೆ ಮೋದಿಯವರು ಸ್ಪಷ್ಟ ಬಹುಮತ ಸಿಗಲ್ಲ ಅನ್ನೋದರಿಂದ ಜನ ನಂಬೋದಿಲ್ಲ. ಈಗಾಗಲೇ ಮೋದಿ ಎದುರುಗಡೆ ಯಾವುದೇ ಪ್ರಧಾನಮಂತ್ರಿ ಅಭ್ಯರ್ಥಿನೇ ಇಲ್ಲ. ಮೋದಿಯವರ ಸರಿಸಮಾನವಾಗಿರುವಂಥ ನಾಯಕತ್ವ ವಿರೋಧ ಪಕ್ಷಗಳಲ್ಲಿಲ್ಲ. ಎರಡನೇದಾಗಿ, ಈ ದೇಶ ಕಿಚಡಿ ರಾ ಸರ್ಕಾರವನ್ನು ನೋಡಿ ಹಲವಾರು ಪ್ರಯೋಗಗಳಾಗಿದ್ದಾವೆ. ಕಿಚಡಿ ಸರ್ಕಾರಗಳು ಈ ದೇಶಕ್ಕೆ ಒಂದು ಸುಭದ್ರತೆ ಅಂದರೆ ಸ್ಟೆಬಿಲಿಟಿ ಕೊಡೋಕ್ಕೆ ಸಾಧ್ಯ ಇಲ್ಲ, ಸ್ಟೇಬಲ್ ಗೌರ್ಮೆಂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಸ್ಟೇಬಲ್ ಗೌರ್ಮೆಂಟ್ ಎಲ್ಲಿ ಇಲ್ಲ ಅಲ್ಲಿ ದಕ್ಷ ಆಡಳಿತ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ದಕ್ಷ ಆಡಳಿತ ಇಲ್ಲ ಅಲ್ಲಿ ದೇಶದ ಸುರಕ್ಷತೆ, ಭದ್ರತೆ ಮತ್ತು ಅಖಂಡತೆ ಇರೋಕ್ಕೆ ಸಾಧ್ಯ ಇಲ್ಲ. ದೇಶದಲ್ಲಿ ಕ್ಷೋಭೆ, ದೇಶದ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಗೆ ದೊಡ್ಡ ಹಿನ್ನಡೆ, ಮತ್ತು ಈ ದೇಶವನ್ನು ಆರ್ಥಿಕವಾಗಿ ಗುಲಾಮಗಿರಿಯತ್ತ ತೆಗೆದುಕೊಂಡು ಹೋಗಿರೋದು ನಾವು ನೋಡಿದ್ದೀವಿ. ಮೂವತ್ತು ವರ್ಷದ ಕೋಲಿಷನ್ ಎರಾವನ್ನು ದಾಟಿ ಕಳೆದ ಹತ್ತು ವರ್ಷ ಒಂದು ಸ್ಥಿರವಾಗಿರುವಂಥ ಒಂದು ಸರ್ಕಾರವನ್ನು ಕೊಟ್ಟಿದ್ದು ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ ಮತ್ತು ನರೇಂದ್ರ ಮೋದಿಯವರು. ಅವರು ಸ್ಥಿರ ಸರ್ಕಾರದಿಂದ ಭಾರತ ಈಗಾಗಲೇ ದೊಡ್ಡ ಪ್ರಮಾಣದ ಆರ್ಥಿಕ ಅಭಿವೃದ್ಧಿ ಮತ್ತು ಸಾಮಾಜಿಕ ಅಭಿವೃದ್ಧಿ ಇವತ್ತಾಗ್ತಾ ಇದೆ. ಬಡತನದ ವಿರುದ್ಧ ಯಶಸ್ವಿಯಾಗಿ ಹೋರಾಟ ಮಾಡಿ ಇಪ್ಪತ್ತೈದು ಕೋಟಿ ಜನರನ್ನ ಬಡತನದಿಂದ ಹೊರತೆಗೆಯುವಂಥ ಕೆಲಸ ಆಗಿದೆ. ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿಯಲ್ಲಿ ಎಲ್ಲರ ಪಾಲು ಕೂಡ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಅವರೇನು ಗ್ಯಾರಂಟಿಗಳನ್ನು ಮತ್ತೆ ಲೋಕಸಭಾದಲ್ಲಿ ಕೊಡಬೇಕಂತ ಮಾಡಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಕೊಟ್ಟು ರಾಜ್ಯ ದಿವಾಳಿ ಆಗಿದೆ, ರಾಜ್ಯ ದಿವಾಳಿ ಆಗಿದೆ. ಎಷ್ಟು ಮಟ್ಟಿಗೆ ದಿವಾಳಿ ಆಗಿದೆ ಅಂತಂದರೆ, ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಮೂರುವರೆ ಸಾವಿರ ಕೋಟಿ ರೂಪಾಯಿ ರೈತರಿಗೆ ಪರಿಹಾರ, ಬರಗಾಲದ ಪರಿಹಾರ ಅವರೇನು ಎರಡು ಸಾವಿರ ಕೊಟ್ಟಿದ್ರು ಅದನ್ನು ಕಟ್ ಮಾಡಿ ಸುಮಾರು ಆರುನೂರು ಕೋಟಿ ರೂಪಾಯಿ ಏನು ಅದರಲ್ಲೂ ಕೂಡ ಎನ್ ಡಿ ಆರ್ ಎಫ್ ಎಪ್ಪತ್ತೈದು ಪರ್ಸೆಂಟ್ ಇತ್ತು ಆ ಆರೂವರೆ ನೂರು ಕೋಟಿ ರೂಪಾಯಿದಲ್ಲಿ. ಆ ಎರಡು ಸಾವಿರ ರೂಪಾಯಿ ಕಟ್ ಮಾಡಿ ಇವತ್ತು ರೈತರಿಗೆ ಕೊಡುವಂಥ ಒಂದು ರೈತರ ರೈತರಿಗೆ ಅನ್ಯಾಯ ಮಾಡುವಂಥ ರೈತ ವಿರೋಧಿ ನಿಲುವನ್ನು ಯಾಕೆ ತೆಗೆದುಕೊಂಡಿದ್ದಾರೆ ಅಂದರೆ ಬೊಕ್ಸ ಖಾಲಿಯಾಗಿದೆ.
ಕಾಂಟ್ರಾಕ್ಟ್ ನೌಕರದಾರರಿಗೆ ಇವತ್ತು ಪಗಾರ ಕೊಡ್ತಾಯಿಲ್ಲ, ಸ್ಯಾಲ್ರಿ ಕೊಡ್ತಾಯಿಲ್ಲ. ರೈತರ ಸೆಪ್ಟೆಂಬರ್ನಿಂದ ಇದುವರೆಗೂ ಹನ್ನೆರಡು ನೂರು ಕೋಟಿ ರೂಪಾಯಿ ಹಾಲಿನ ಒಂದು ಪ್ರೋತ್ಸಾಹಧನ ಇವತ್ತುವರೆಗೂ ಬಂದಿಲ್ಲ. ದಿವಾಳಿಗೆ ಸ್ಪಷ್ಟವಾದಂಥ ಚಿಹ್ನೆಗಳಿದ್ದಾವೆ. ಅದೇ ರೀತಿ ರಾಷ್ಟ್ರದಲ್ಲಿ ಕೂಡ ಆಗ್ತದೆ. ಉದಾಹರಣೆಗೆ ಮಹಿಳೆಯರಿಗೆ ಅವರು ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂದರೆ ಅರವತ್ತೈದು ಲಕ್ಷ ಕೋಟಿ ರೂಪಾಯಿ ಬೇಕು. ಕೇಂದ್ರ ಬಜೆಟ್ ಇರೋದೇ ನಲವತ್ತೈದು ಲಕ್ಷ ಕೋಟಿ. ಎಲ್ಲಿಂದ ತರ್ತಾರೆ? ಅತ್ಯಂತ ಬೇಜವಾಬ್ದಾರಿಯ ದೇಶದ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಪರಿಕಲ್ಪನೆ ಇಲ್ಲದೆ ಇರುವಂಥ ಒಂದು ಅಲ್ಪ ಮತಕ್ಕೆ ಇಳಿದಿರುವಂಥ ಒಂದು ಪಕ್ಷ ಕಾಂಗ್ರೆಸ್. ಅವರು ನರೇಂದ್ರ ಮೋದಿಯವರ ಬಗ್ಗೆ, ಅದರ ಮೆಜಾರಿಟಿ ಬಗ್ಗೆ ಮಾತಾಡ್ತಾರೆ. ಎರಡನೇದು ವಿಚಾರ ಅವರು ಕಾನ್ಸ್ಟಿಟ್ಯೂಷನ್ ಬಗ್ಗೆ. ನಾನು ಕಾಂಗ್ರೆಸ್ ಪಕ್ಷದ ರಾಷ್ಟ್ರಮಟ್ಟದ ನಾಯಕರು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಕಾನ್ಸ್ಟಿಟ್ಯೂಷನಲ್ ಅತಿ ಹೆಚ್ಚು ಅಮೆಂಡ್ಮೆಂಟ್ ತಂದಿರುವಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಅದು ಕಾನ್ಸ್ಟಿಟ್ಯೂಷನ್ನ ಮೂಲ ಧ್ಯೇಯಗಳಿಗೆ ವಿರುದ್ಧವಾಗಿ ಎಮರ್ಜೆನ್ಸಿಯನ್ನು ತಂದಿರುವಂಥದ್ದು ಕಾಂಗ್ರೆಸ್ ಪಕ್ಷ. ವ್ಯಕ್ತಿ ಸ್ವತಂತ್ರ, ಮಾಧ್ಯಮಗಳ ಸ್ವತಂತ್ರ, ಎಲ್ಲ ಸ್ವತಂತ್ರಗಳನ್ನು ಹರಣ ಮಾಡಿ ದೇಶದಲ್ಲಿ ಡಿಕ್ಟೇಟರ್ಶಿಪ್ ಎಪ್ಪತ್ತೈದು ವರ್ಷದ ಸುದೀರ್ಘವಾದಂಥ ಸ್ವತಂತ್ರ ನಂತರದ ಪ್ರಜಾಸತ್ತೆಯಲ್ಲಿ ಕಪ್ಪು ಚುಕ್ಕಿ ಇದ್ದಿದ್ದು ಎಲ್ಲಾದರೂ ಇದ್ದರೆ, ಎಲ್ಲಾದರೂ ಡಿಕ್ಟೇಟರ್ಶಿಪ್ ಅನ್ನುವಂಥ ಒಂದು ಕಾಲ ಇದ್ದರೆ ಅದು ಎಮರ್ಜೆನ್ಸಿಯಲ್ಲಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಇಂದಿರಾ ಗಾಂಧಿಯವರ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಇವತ್ತು ಡಿಕ್ಟೇಟರ್ಶಿಪ್ ಅನುಭವಿಸಿರುವುದು ದೇಶ ಅದು ಒಂದು ಮಾತ್ರ. ಸರ್ವಾಧಿಕಾರ ಮನೋಭಾವನೆ ಇವತ್ತಿಗೂ ಇದೆ ಅವರಿಗೆ. ಹೀಗಾಗಿ ಇವತ್ತು ದೇಶದಲ್ಲಿ ಒಂದು ರೀತಿಯಲ್ಲಿ ಭಯ ಭಯದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ದೇಶದಲ್ಲಿ ಭಯ ಉತ್ಪಾದನೆ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ರದ್ದು ಮಾಡಿ ಸಂವಿಧಾನವನ್ನು ರದ್ದು ಮಾಡಿ ರಿಸರ್ವೇಷನ್ ತೆಗಿತೀವಿ ಅಂತ. ಕಳೆದ ಹತ್ತು ವರ್ಷ ನಮ್ಮ ಸರ್ಕಾರ ಇತ್ತು. ಕಳೆದ ಹತ್ತು ವರ್ಷ ನಮ್ಮ ಸರ್ಕಾರದಲ್ಲಿ ರಿಸರ್ವೇಷನ್ ತೆಗೆಯುವಂಥ ಯಾವುದೂ ಕೆಲಸ ಆಗಿಲ್ಲ. ಅಷ್ಟೇ ಅಲ್ಲ, ರಿಸರ್ವೇಷನನ್ನು ಮುಂದಿನ ಹತ್ತು ವರ್ಷ ಮುಂದುವರಿಸ್ಬೇಕಂತ ತೀರ್ಮಾನ ಮಾಡಿದ್ದೆ ಮೋದಿ ಸರ್ಕಾರ. ಅಷ್ಟೇ ಅಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ಗೆ ಪರ್ಮನೆಂಟ್ ಕಾನ್ಸ್ಟಿಟ್ಯೂಷನಲ್ ಎಂಪವರ್ಡ್ ಕಮಿಷನ್ ಮಾಡಿದ್ದು ಕಮಿಷನ್ ಮಾಡಿದ್ದು ಮೋದಿ ಸರ್ಕಾರ. ಅಲ್ಲಿವರೆಗೂ ಬ್ಯಾಕ್ವರ್ಡ್ ಕ್ಲಾಸ್ ಕಾನ್ಸ್ಟಿಟ್ಯೂಷನಲ್ ಇದನ್ನೇ ಇರಲಿಲ್ಲ, ಅದಕ್ಕೆ ಎಂಪವರ್ಮೆಂಟೇ ಇರಲಿಲ್ಲ. ಕಾಕಾ ಕಾಲೇಕರ್ ಸಮಿತಿ ನೆಹರು ರಚನೆ ಮಾಡಿದ್ದು ಸುಮಾರು ಮೂವತ್ತು ವರ್ಷ ಧೂಳು ತಿಂತ ಇತ್ತು. ಇಂದಿರಾ ಗಾಂಧಿನೂ ಮಾಡಲಿಲ್ಲ, ಮನಮೋಹನ್ ಸಿಂಗು ಮಾಡಲಿಲ್ಲ, ನರಸಿಂಹರಾವ್ ಮಾಡಲಿಲ್ಲ. ವಿ ಪಿ ಸಿಂಗ್ ಅವ್ರು ಬಂದ ಮೇಲೆ ಅದಕ್ಕೆ ಮಂಡಲ್ ಕಮಿಷನ್ ಅಂತ ಅದನ್ನ ಇಂದಿರಾ ಗಾಂಧಿಯವರು ಕಾಲೇಕರ್ ಸಮಿತಿ ಆಗಿದ್ದರೆ ಅರವತ್ತೈದು ವರ್ಷದಿಂದ ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನ್ ಬರ್ತಿತ್ತು, ಮಾಡಲಿಲ್ಲ. ಮತ್ತೊಂದು ಸಮಿತಿ ಮಾಡಿದರು, Mandal commission, B P Mandal commission. ಅದನ್ನು ಕೂಡ ಹತ್ತು ಹದಿನೈದು ವರ್ಷ ಅವ್ರು ವರದಿ ಕೊಟ್ಟ ಮೇಲೆ ಇಂಪ್ಲಿಮೆಂಟ್ ಮಾಡಲಿಲ್ಲ. ಬ್ಯಾಕ್ವರ್ಡ್ ಕ್ಲಾಸ್ ಬಗ್ಗೆ ಮಾತಾಡ್ತಾರೆ ಇವರು. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದು ವಿ ಪಿ ಸಿಂಗ್ ಅವರು. ಅವ್ರ ವಿರುದ್ಧ ದೊಡ್ಡ ಹೋರಾಟ ಮಾಡಿದ್ರು ಇಂಪ್ಲಿಮೆಂಟ್ ಮಾಡಿದ್ದಕ್ಕೆ. ಅದಾದ ಮೇಲೆ ಅದರಲ್ಲಿದೆ, ಅದರ ಶಿಫಾರಸ್ಸಿದೆ, ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇರಬೇಕು ಟು ಸೂಪರ್ವೈಸ್ ಆಲ್ this ಅಂತ, ಕಾನ್ಸ್ಟಿಟ್ಯೂಷನಲಿ ಎಂಪವರ್ಡ್. ಅದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ. ಮುಂದೆ ನರೇಂದ್ರ ಮೋದಿಯವರು ಬಂದು backward class permanent N C B C ಮಾಡಿದರು, National Commission of Backward Classes. ಇತಿಹಾಸ ಹೇಳ್ತದೆ ಇವರು ರಿಸರ್ವೇಷನ್ ವಿರುದ್ಧ ಅಂತ. ಅಂಬೇಡ್ಕರ್ ಅವರು ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದು ನಾನು ಮತ್ತೆ ಮತ್ತೆ ಹೇಳಕ್ ಹೇಳಬೇಕಾಗಿಲ್ಲ. ಹೀಗಿದ್ದಾಗಲೂ ಕೂಡ ಜನ ಅದನ್ನು ಮರೀತಾರೆ, ಈಗಿನ ಪೀಳಿಗೆ ಅದು ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ಈ ಎರಡು ವಿಚಾರಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇತಿಹಾಸದ ಪುಟಗಳನ್ನು ತಿರುಗಿ ನೋಡಿದಾಗ ಇವತ್ತೇನಾದ್ರೂ ಡಿಕ್ಟೇಟರ್ಶಿಪ್ ಇದ್ದರೆ ಅದು ಕಾಂಗ್ರೆಸ್ ಕಾಲದಲ್ಲಿ, ಎಮರ್ಜೆನ್ಸಿ ಕಾಲದಲ್ಲಿ ಆಗಿರೋದು ಒಂದು. ಎರಡನೇದು, ಸಂವಿಧಾನದ ಮೂಲ ತಿದ್ದುಪಡಿ ಮಾಡೋಕ್ಕೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಶವಾನಂದ ಭಾರತಿ, ಸ್ವಾಮಿ ಕೇಶವಾನಂದ ಭಾರತಿ ಜಜ್ಮೆಂಟಲ್ಲಿ ಉಗಿಸ್ಕೊಂಡು ಸೆವೆನ್ ಮೆಂಬರ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಹೇಳಿದೆ, ಯಾವುದೇ ಕಾರಣಕ್ಕೂ structure of the constitution change ಮಾಡೋಂಗಿಲ್ಲ, ಮೂಲ ಕ ಚೇಂಜ್ ಮಾಡಲ್ಲ ಅಂತ ಹೇಳಿದೆ. ಇಷ್ಟೆಲ್ಲ ಆದಮೇಲೇನೂ ಕೂಡ ಭಾರತೀಯ ಜನತಾ ಪಕ್ಷ ಚೇಂಜ್ ಮಾಡ್ತೈತೆ ಅನ್ನುವಂಥ ಮಾತೇನು ಹೇಳ್ತಾ ಇದ್ದಾರೆ. ಇದು ಹತಾಶರಾಗಿ ಜನರನ್ನ ಗೊಂದಲದ ಈಡು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸಂವಿಧಾನವೇ ನನ್ನ ಧರ್ಮ ಗ್ರಂಥ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಇನ್ ಲೆಟರ್ ಆ್ಯಂಡ್ ಸ್ಪಿರಿಟ್, ಶಬ್ದಗಳಲ್ಲಿ ಮತ್ತು ಅದರ ಭಾವಗಳಲ್ಲಿ ಎರಡರಲ್ಲೂ ಬದ್ಧರಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಮುಂದೂ ಕೂಡ ಮಾಡ್ತೇವೆ. ಕಾನ್ಸ್ಟಿಟ್ಯೂಷನ್ಗೆ ಇನ್ನಷ್ಟು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೇವೆ. ರಿಸರ್ವೇಷನ್ ಕ್ಲಾಸ್ಗಳಿಗೆ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡೋದಕ್ಕೆ ಏನು ಬೇಕೋ ಶ್ರಮವನ್ನು ವಹಿಸ್ತೇವೆ ಹೊರತಾಗಿ ಕಾಂಗ್ರೆಸ್ ಹಿಂದೆ ಮಾಡಿದಂಥ ಸಂವಿಧಾನ ದ್ರೋಹವನ್ನು ನಾವು ಮಾಡೋದಿಲ್ಲ ಅನ್ನುವಂಥದ್ದು ಪೂರ್ಣವಾಗಿ ಪೊಲೀಸರ ವೈಫಲ್ಯ ಇದೆ. ಹೇಳ್ತೀನಿ, ಅಲ್ಲಿ ಏನು ಕೊಲೆ ಮಾಡಿದ್ದಾನೆ ಅವನು, ನೇಹಾ ಥರ ನೀನು ಕೊಲೆ ಮಾಡ್ತೇನೆ ಅಂತ ಹೇಳಿ ಆ ಹೆಣ್ಮಗುಗೆ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸ್ ಕನ್ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅದು ಹೆಂಗಲ್ಲ, ಅದೆಲ್ಲ ಸಾಧ್ಯ ಇಲ್ಲ ಅಂತ ಉದಾಸೀನ ಮಾಡಿದ್ದಾರೆ. ಅದೇ ಊರಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದು ಪೊಲೀಸರು ಅವನ್ನ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿಬಿಟ್ಟಿದ್ರೆ ಈ ಕೊಲೆಯನ್ನು ತಪ್ಪಿಸ್ಬೋದಾಗಿತ್ತು. ಹೀಗಾಗಿ ಇವತ್ತು ಆ ಕೊಲೆ ನಡೆದಿರುವ ಪ್ರಮುಖ ಕಾರಣಗಳಲ್ಲಿ ಪೊಲೀಸರ ಪಾತ್ರ ಕೂಡ ದೊಡ್ಡದಿದೆ. ಕೊಲೆಯಲ್ಲಿ ಪೊಲೀಸರು ಪರೋಕ್ಷವಾಗಿ ಕೊಲೆಯನ್ನು ತಡೆಯದೆ ಇವತ್ತು ಕೊಲೆಗೆ ಕಾರಣ ಆಗಿದ್ದಾರೆ ಅನ್ನೋಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ, ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ. ಪೊಲೀಸರನ್ನ ರಾಜಕೀಯ ವಿರೋಧಿಗಳ ದಮನಕ್ಕಾಗಿ ಬಳಕೆ ಮಾಡ್ತಾ ಇದ್ದಾರೆ ಬಿಟ್ಟರೆ, ಇವತ್ತು ನೀವು ನೋಡಿ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆ ಆದಮೇಲೆ ವಿರೋಧ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದ್ರಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಅಟ್ರಾಸಿಟಿ ಕೇಸ್ ಹಾಕೋದು, ಇನ್ನೊಂದು ಕೇಸ್ ಹಾಕೋದು, ಇದರಲ್ಲೇ ನಿರತರಾಗಿದ್ದಾರೆ ಅವರು. ಮತ್ತು ಇಸ್ಪೇಟ್, ಮಟ್ಕ, ಎಲ್ಲ ಅವ್ಯವಹಾರಗಳ ಕ್ಲಬ್ಗಳ ದಂಧೆ, ಹೊರಗಡೆ ಉಸ್ಕಿನ ದಂಧೆ, ಇದರಲ್ಲಿ ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ. ಯಾಕಂದರೆ ಭಾಳ ದೊಡ್ಡ ಲಂಚ ಕೊಟ್ಟು ಇವತ್ತು ಅವರು ಪೋಸ್ಟಿಂಗ್ ಹಾಕ್ಕೊಂಡು ಬಂದಿದ್ದಾರೆ. ಹೀಗಾಗಿ ಇಡೀ ಸರ್ಕಾರವೇ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋದು ಅಷ್ಟೇ ಅಲ್ಲ, ಇಡೀ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಇವತ್ತು ಹದಗೆಡಿಸಿದೆ. ಕಾನೂನು ಸುವ್ಯವಸ್ಥೆ ಕಾರಣದ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರವೇ ಕಾರಣ. ಎಲ್ಲ ಕಡೆ ನಿರ್ಭೀತಿಯಿಂದ ನಿರ್ಭಯದಿಂದ ಗುಂಡಗಳು ಓಡಾಡ್ತಾ ಇದ್ದಾರೆ. ಗದಗಿನ ಪ್ರಕರಣವನ್ನು ನೋಡಿ, ಅದು ವಿಚಾರ ಏನಾರು ಇರಲಿ, ಆದರೆ ನಾಲ್ಕು ಜನರನ್ನ ಒಂದು ತಾಸಲ್ಲಿ ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು. ಯಾರ್ದು ಭಯ ಇಲ್ಲ. ಅಂದರೆ ಯಾ ಯಾರ ಪ್ರಾಣವೂ ಕೂಡ ಈ ಸಾಮಾನ್ಯ ಜನರ, ಹೆಣ್ಣು ಮಕ್ಕಳ ಯಾರದೇ ಪ್ರಾಣವೂ ಕೂಡ ಸುರಕ್ಷತೆ ಈ ರಾಜ್ಯದಲ್ಲಿ ಇಲ್ಲ. ಯಾವ ಸಂದರ್ಭದಲ್ಲಿ ಎಲ್ಲಿ ಏನು ಬೇಕಾದ್ರೂ ಗಲಾಟೆ ಆಗುತ್ತೆ, ದಾಂಧಲೆ ಆಗುತ್ತೆ, ಕೊಲೆಗಳಿಗಾಗಿ ಮಾರ್ಪಡ್ತಾ ಇದ್ದಾರೆ.
ಇವತ್ತು ಸಂಪೂರ್ಣವಾಗಿ ಭಯದ ವಾತಾವರಣ, ಗುಂಡಾ ರಾಜ್ಯ ಈ ಈ ರಾಜ್ಯದಲ್ಲಿದೆ. ಇದನ್ನು ನಾವು ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ನೇಹಾ ಹಿರೇಮಠ ಕೇಸ್ನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ. ಹಾಡೇ ಹಗಲು ಕಾಲೇಜ್ ಕ್ಯಾಂಪಸ್ಸಲ್ಲಿ ಕೊಲೆ ಆದರೆ ಸಾರ್ವಜನಿಕರು, ನಾವು ಅಷ್ಟೇ ಪ್ರತಿಭಟನೆ ಮಾಡಿಲ್ಲ, ಸಾರ್ವಜನಿಕರು ಪ್ರತಿಭಟನೆ ಪ್ರತಿಭಟನೆ ಮಾಡಿದ್ದಾರೆ. ಅವ್ರು ರಾಜಕೀಯ ಮಾಡ್ತಾರಾ? ನಾವ್ಯಾಕೆ ರಾಜಕೀಯ ಮಾಡೋಕ್ಕೆ ಹೋಗೋಣ? ಹಾಡೇ ಹಗಲು ಕ್ಯಾಂಪಸ್ಸಲ್ಲಿ ಕೊಲೆ ಆದರೆ ಸುಮ್ಮನೆ ಕೂತ್ಕೋಬೇಕಾ ವಿರೋಧ ಪಕ್ಷವಾಗಿ? ಅವರು ಅವ್ರ ವಿರೋಧ ಪಕ್ಷದಲ್ಲಿ ಸುಮ್ಮನೆ ಕೂತ್ಕೊಳ್ತಿದ್ರ? ಇವತ್ತು ನಿನ್ನೆ ಮನೆಗೆ ಹೊಕ್ಕು ಎಲ್ಲಾದರೂ ಕೇಳಿದ್ರ? ಒಂದು ಹುಡುಗಿ ಲವ್ ಮಾಡಿ ಅವಳು ಒಲ್ಲಂದಾಗ ಮನೆ ಹೊಕ್ಕು ಕೊಲೆ ಮಾಡಿದರೆ ಎಲ್ಲಿಗೆ ಬಂತಿನ್ನ? ಎಲ್ಲಿದೆ ಕಾನೂನು? ಎಲ್ಲಿದೆ ಭಯ, ಪೊಲೀಸರ ಭಯ? ಅವಳು ಕಾಲೇಜಿನಲ್ಲಿ ಕೊಲೆ ಆಗ್ತಾಳೆ, ಸಾವಿರಾರು ವಿದ್ಯಾರ್ಥಿಗಳಿದ್ದಲ್ಲಿ. ಇಲ್ಲಿ ಮನೆಗೆ ಹೊಕ್ಕು ಕೊಲೆ ಮಾಡ್ತಾರೆ ಅಂತಂದರೆ ಇದು ಗುಂಡಾ ರಾಜ್ಯ ಅಂದ್ರೆ ಮತ್ತೆ ನೇರ ಯಾರ ರಾಜ್ಯ ಅಂತ ಕರಿಬೇಕು ನಾವು? ಇಷ್ಟೆಲ್ಲ ಆದರೂ ಕೂಡ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನಾಗಲಿಲ್ಲದ ರೀತಿಯಲ್ಲಿದ್ದಾರೆ. ಏನೂ ಆಗಿಲ್ಲ, ಏನೇನೂ ಆಗಿಲ್ಲ. ಅದು ಅದರ ಬಗ್ಗೆ ಒಂದು ಸಣ್ಣ ಒಂದು ಪರಿಶೀಲನೆಯನ್ನು ಸುದ್ದ ಮಾಡ್ತಾ ಇಲ್ಲ.
ಆಡಳಿತ ಹಿಡಿತ ಸಂಪೂರ್ಣ ಕಳ್ಕೊಂಡು ಬಿಟ್ಟಿದೆ ಸರ್ಕಾರ.
ನಾನು ನಾನು ಪರಮೇಶ್ವರ್ಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ನೇಹಾ ಹಿರೇಮಠ ಕೊಲೆ ಆದರೆ ಬರಲಿಲ್ಲ, ಇಲ್ಲಿ ಬಂದು ಸ್ವಂತಾನ ಹೇಳೋದು ಬಿಡಿ, ನಿಮ್ಮ ತನಿಖೆಯನ್ನು ಚುರುಕುಗೊಳಿಸಲಿಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ತರಡೆ ತಗೊಳ್ಳಿಲ್ಲ. ಈಗ ಇನ್ನೊಂದು ಹುಡುಗಿ ಅಂಜಲಿ, ಅವಳು ಕೊಲೆ ಆಗಿದೆ, ಈಗಲೂ ಉದಾಸೀನ ಮಾಡ್ತಾ ಇದ್ದೀರಿ.
ಅಂಜಲಿ
ಇದರ ಅರ್ಥ ಏನು? ಹಾವೇರಿ ಪ್ರಕರಣದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಗಳಿಗೆ ಆರು ಜನ ರೇಪ್ ಮಾಡಿದರೆ ನೀವು ತಿರುಗಿ ನೋಡಲಿಲ್ಲ. ಬೆಳಗಾಂನಲ್ಲಿ ದಲಿತ ಹೆಣ್ಮಗಳನ್ನ ನೇಕಡ್ ಮಾಡಿ ಥಳಿಸಿದ್ರು ನೀವು ನೋಡ್ತಾ ಇಲ್ಲ. ಇದು ಯಾ ಯಾರು ಪರವಾಗಿದ್ದೀರಿ ನೀವು? ಏನು ನಡೀತಾ ಇದೆ ಈ ರಾಜ್ಯ? ಅದು ನಮ್ಮ ರಾಜ್ಯ ಮಟ್ಟದ ನಾಯಕರೆಲ್ಲ ಮಾತಾಡ್ತಾ ಇದ್ದಾರೆ, ಅವ್ರು ನೋಡ್ತಾರೆ. ಈ ವಿಧಾನ ಪರಿಷತ್ ಚುನಾವಣೆ ಸಂಬಂಧ ಎಲ್ಲ ಮೈತ್ರಿ ಮುಂದೆ ಅದು ಏನು ಮಾಡ್ತಾ ಇದ್ದಾರೆ ಅವರು?
ಜನ ರೊಚ್ಚಿಗೇಳ್ತಾ ಇದ್ದಾರೆ.
ಖಂಡಿತ ರೋಚಿಗೆದ್ದಿದ್ದಾರೆ. ವಿದ್ಯುತ್ ಶಕ್ತಿ ಕಂಪನಿ ಮುಳುಗ್ತಾ ಇದೆ. ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಕೊಡಬೇಕು ಸರ್ಕಾರ. ಅದಕ್ಕಿಂತ ಮುಂಚಿನ ಸಬ್ಸಿಡಿಗಳಿದ್ದಾವಲ್ಲ, ಹದಿನಾಲ್ಕು ಸಾವಿರ ಕೋಟಿ ಇದೆ. ಹದಿನಾಲ್ಕು ಸಾವಿರ ಕೋಟಿ ರೆಗ್ಯುಲರಾಗಿ ಹಿಂದಿನ ಸಬ್ಸಿಡಿಗಳು, ಗ್ಯಾರಂಟಿ ಸಬ್ಸಿಡಿ ಹೊಸದಾಗಿ ಹನ್ನೆರಡು ಸಾವಿರ ಇಪ್ಪತ್ತಾರು ಸಾವಿರ ಕೋಟಿ ಕೊಡಬೇಕು. ಸರ್ಕಾರ ಕೊಡ್ತಾ ಇಲ್ಲ. ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಹಣ ಇಲ್ಲ, ವಿದ್ಯುತ್ ಶಕ್ತಿ ವಿತರಣೆಗೆ ಹಣ ಇಲ್ಲ. ವಿದ್ಯುತ್ ಶಕ್ತಿ ಕ್ಷೇತ್ರ ಕೆಲವೇ ದಿನಗಳ ಇದೇ ಥರ ಮುಂದುವರೆದರೆ ಕುಸಿದು ಬೀಳ್ತದೆ.
ರಾಜ್ಯದಲ್ಲಿ ಅಂಧಕಾರ ಬರುವಂಥದ್ದು ಖಂಡಿತ. ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಹಿತ್ತಲ ಬಾಗಿಲಿನಿಂದ ಈಗ ವಸೂಲಿಯನ್ನು ಶುರು ಮಾಡಿದ್ದಾರೆ. ಒಂದು ಇರೋ ಚಾರ್ಜ್ಗಳನ್ನು ಅದು ನಾಲ್ಕು ರೂಪಾಯಿ ಇದ್ದಿದ್ದಕ್ಕೆ ಎಂಟು ರೂಪಾಯಿ ಮಾಡಿದ್ದಾರೆ. ಬೇರೆ ಬೇರೆ ಸ್ಲ್ಯಾಬ್ ಇದ್ದಾವೆ, ಅಲ್ಲಿ ಹೆಚ್ಚು ಮಾಡಿದರು. ಎರಡನೇದಾಗಿ ಏನು ಈ ಮಿನಿಮಮ್ ಚಾರ್ಜಸ್ ಇದೆ ಅದು ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದಾರೆ ಗ್ರಾಹಕರಿಂದ. ಬರೀ ನೀವು ಕನ್ಸ್ಯೂಮ್ ಆಗಿದ್ದನ್ನು ಅಷ್ಟೇ ಬಿಟ್ಟು ಮಿನಿಮಮ್ ಚಾರ್ಜಸ್ಸು, ಫಿಕ್ಸ್ ಚಾರ್ಜಸ್ ಅಂತ ಇರ್ತದೆ, ಅವನು ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದಾರೆ ಜನರ ಹತ್ರ. ಆ ಫಿಕ್ಸ್ ಚಾರ್ಜ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಫಿಕ್ಸ್ ಚಾರ್ಜ್ ಜಾಸ್ತಿ ಮಾಡಿದ್ದಕ್ಕಾಗಿ ಅದು ಮೂರು ಪಟ್ಟು ನಾಲ್ಕು ಪಟ್ಟು ಇವತ್ತು ಬಿಲ್ ಬರ್ತಾ ಇದೆ. ಯಾವ ಕನ್ಸ್ಯೂಮರ್ಸ್ ಫ್ರೀ ಅಂದಿದ್ದಾರೆ ಅದೇ ಕನ್ಸ್ಯೂಮರ್ಗೆ ಹೆಚ್ಚು ಬರ್ತಾ ಇದೆ. ಜನರಿಗೆ ಮೋಸ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಅದೇ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಂದು ಕನ್ಸ್ಯೂಮರ್ ಇದು ಬಿಲ್ಲನ್ನು ಎರಡು ಪಟ್ಟು ಮಾಡಿದ್ದಾರೆ, ಮೂರು ಸತಿ ಹೆಚ್ಚಿಗೆ ಮಾಡಿದ್ದಾರೆ. ಎರಡನೇದಾಗಿ ಈ ಫಿಕ್ಸ್ ಚಾರ್ಜಸ್ ಏನಿದೆ ಅದನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಹೀಗಾಗಿ ನಿಮ್ಮ ನೀವು ಐವತ್ತು ಯೂನಿಟ್ ಮಾಡಿದರೆ ಫ್ರೀ ಅಂತಂದರೆ ಟೋಟಲ್ ಬಿಲ್ ಝೀರೋ ಬರಬೇಕು. ಮೊದಲೇ ಒಂದು ಎರಡು ಮೂರು ತಿಂಗಳು ಝೀರೋ ಅಂತ ಮಾಡಿದರು ಜನರಿಗೆ ದಾರಿ ತಪ್ಪಿಸೋಕ್ಕೆ. ಈಗ ಆ ಹಿಂದಿಂದ ಸಮೇತವಾಗಿ ಫಿಕ್ಸ್ ಚಾರ್ಜಸನ್ನು ಇವು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಅದು ಜಾಸ್ತಿ ಆಗ್ತದೆ. ವಿದ್ಯುತ್ ಶಕ್ತಿ ಹೆಸ್ಕಾಮ್ ಎಲ್ಲ ಇವತ್ತು ಆರ್ಥಿಕವಾಗಿ ದಿವಾಳಿಯಾಗಿದ್ದಾವೆ. ಯಾವುದೇ ಬ್ಯಾಂಕ್ನವ್ರು ಅವ್ರಿಗೆ ಸಾಲ ಕೊಡೋಕ್ತಾ ಇರಲಿಲ್ಲ. ಈಗಾಗಲೇ ಮೂರು ಸಾವಿರ ಐದು ಸಾವಿರ ಕೋಟಿ ಸಾಲದಲ್ಲಿದ್ದಾರೆ. ಹೊಸ ಸಾಲ ಕೊಡೋಕ್ಕೆ ಇವತ್ತು ಬ್ಯಾಂಕ್ನವ್ರು ತಯಾರಿಲ್ಲ. ಯಾಕಂದರೆ ನಿಮ್ಮ ಇನ್ಕಮ್ ಇಲ್ಲ ಅನ್ನೋಂಥದ್ದು. ಇನ್ಕಮ್ ಇಲ್ಲ ಅಂದರೆ ಇವರು ಫ್ರೀ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಕೊಡಬೇಕು, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಅನೌನ್ಸ್ ಮಾಡೋದು ಸುಲಭ, ಹಣಕಾಸು ಒದಗಿಸ್ಬೇಕು. ಐವತ್ನಾಲ್ಕು ಸಾವಿರ ಕೋಟಿ ಅಂತ ಬಜೆಟಲ್ಲಿ ಇಟ್ಟಿದ್ದಾರೆ, ಕಲೆಕ್ಷನ್ ಆಗ್ತಾ ಇಲ್ಲ. ಅದಕ್ಕೆ ಹೇಳಿದ್ದು ಆರ್ಥಿಕವಾಗಿ ದಿವಾಳಿ ಆಗಿದೆ ಅಂತ. ಬರಗಾಲ ಮತ್ತು ಪ್ರವಾಹದ ಪರಿಹಾರ ಹಣ ಆ ರೈತ ತನ್ನ ಬಂಡವಾಳ ಹೂಡಿಕೆ ಮಾಡಿ ನಷ್ಟ ಅನುಭವಿಸಿದ್ದಾನೆ, ಮತ್ತು ಅವನಿಗೆ ಹೊಸ ಬಂಡವಾಳ ಹೂಡೋದಕ್ಕೆ ಶಕ್ತಿ ಇಲ್ಲ. ಹೀಗಾಗಿ ಅವನ ನಷ್ಟದಲ್ಲಿ ಒಂದು ಭಾಗ ಪರಿಹಾರವಾಗಿ ಕೊಡಬೇಕನ್ನುವಂಥದ್ದು ಅದರ ಅರ್ಥ. ಅವನನ್ನು ಉಳಿಸೋ ಸಲುವಾಗಿ ಅದನ್ನು ನೀವು ಹಿಂದಿನ ಸಾಲಕ್ಕೆ ನೀವು ತೀರಿಸ್ಬಿಟ್ರೆ ಇವತ್ತು ಆ ಪರಿಹಾರ ಅವನಿಗೆ ಹತ್ತದ ದಕ್ಕದೇ ಇಲ್ಲ, ಸಂಕಷ್ಟದಲ್ಲಿ ಉಳಿತಾನೆ. ಇದು ಒಂದು. ಎರಡನೇದು, ಕಾಂಗ್ರೆಸ್ ಪಾರ್ಟಿ ತನ್ನ ಮ್ಯಾನಿಫೆಸ್ಟೋದಲ್ಲಿ ಹೇಳಿದೆ, ನಾವು ಬಂದರೆ ಎಲ್ಲ ರೈತರ ಸಾಲ ಮನ್ನಾ ಅಂತ ಹೇಳಿದ್ದಾರೆ, ಹೇಳಿದ್ರಲ್ಲ. ಸೊ ಇಲ್ಲಿಂದ ಚಾಲೂ ಆಗಲಿ, ಕರ್ನಾಟಕದಿಂದ ಸರ್ಕಾರ ಇದೆ. ಈ ವರ್ಷ ಏನು ಸಾಲ ತೊಗೊಂಡಿದ್ರೆ ಎಲ್ಲ ಮನ್ನಾ ಮಾಡ್ತೀವಿ ಅಂದರೆ ಇದು ಕಟ್ಟಾಗೋದಿಲ್ಲ. ರಾಜ್ಯ ಸರ್ಕಾರ ತೀರಿಸಲಿ. ಕರ್ನಾಟಕ ಈ ದೇಶದಲ್ಲಿ ಐತೆ ಇಲ್ಲೋ?
ಕರ್ನಾಟಕ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಕರ್ನಾಟಕ ಕವರ್ ಆಗುತ್ತೆ ಇಲ್ಲೋ? ಮತ್ತು ನಿಮ್ಮ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಆಗ್ಬೇಕಾದ್ರೆ ಕರ್ನಾಟಕದಿಂದ ಪ್ರಾರಂಭ ಮಾಡಿ, ಸಾಲ ಮನ್ನಾ ಮಾಡಲಿ, ಘೋಷಣೆ ಮಾಡಲಿ ಸಾಲ ಮನ್ನಾ. ಮತ್ತು ಏನು ಈ ಪರಿಹಾರ ಕೊಡ್ತೀವಿ ಅದು ಕಟ್ ಮಾಡೋದು ನಿಲ್ಲಿಸಿ. ಆಗಲೇ ಹಲವಾರು ಬಾರಿ ನಾವು ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಜನರಿಗೆ ಈಗ ಸಂಪೂರ್ಣವಾದಂಥ ಎಲ್ಲ ರೀತಿಯ ಜಾಗೃತಿ ಆಗಿದೆ. ಇದು ಕೇವಲ ಒಂದು ರಾಜಕೀಯ ಪಕ್ಷದ ಪ್ರತಿಭಟನೆ ಅಲ್ಲ, ಬರುವಂಥ ದಿನಗಳಲ್ಲಿ ಒಂದು ಜನ ಆಂದೋಲನ ಆಗುತ್ತೆ, ಜನ ಆಂದೋಲನ ರೂಪಿಸ್ತೇವೆ ಮತ್ತು ಅದರ ಮುಂಚೂಣಿಯಲ್ಲಿ ಭಾರತೀಯ ಜನತಾ ಪಕ್ಷ ಇರುತ್ತೆ.